ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ದತ್ತನ ಮುಂದೆ ಸತ್ಯ ಸ್ಫೋಟವಾಗ್ತದೆ. ಹಾಗಿದ್ರೆ ಶರು ಅಸಲಿ ಅವತಾರ ಏನು ಅನ್ನೋದನ್ನ ಅಬ್ಬಕಾನ ಇಲ್ಲಿ ದತ್ತನ ಮುಂದೆ ಬಿಚ್ಚಿಟ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ದತ್ತ ದೃಷ್ಟಿಯನ್ನು ನೋಡದೆ ಕಳೆದು ಹೋಗ್ತಿದ್ದಾರೆ. ಇಲ್ಲಿ ದೃಷ್ಟಿ ತುಂಬ ಮುದ್ದಾಗೆ ಕಾಣಿಸ್ತಿದ್ದಾಳೆ ಅಂದಾಗಂತ ಇತ್ತ ಕಡೆ ಬರೋದಿಲ್ಲ ಬರೋದಿಲ್ಲ ಅಂತ ಹೇಳಿನೇ ಪಾರ್ಟಿಗೆ ಎಂಟ್ರಿ ಕೊಟ್ಟಿದ್ದಾಳೆ ದೃಷ್ಟಿ. ಪಾರ್ಟಿಗೆ ಎಂಟ್ರಿ ಕೊಟ್ಟಿದ್ದೆ ದೃಷ್ಟಿ ದತ್ತನನ್ನ ಕೂಡ ನೋಡದೆ ಹಾಗೆ ಹೋಗ್ಬಿಡ್ತಾಳೆ. ನಂತರ ಶರುವನ್ನ ಹೋಗಿ ಭೇಟಿ ಮಾಡದೆ ಕೊನೆಗೂ ಪಾರ್ಟಿಗೆ ಬಂದ್ಯಲ್ಲ ನೀನು, ಇಂಪಾರ್ಟೆಂಟ್ ಆಗಿದೆ, ಈಗ ನೀನು ಏನು ಮಾಡಬೇಕು ಗೊತ್ತದೆ ಅಲ್ವಾ ಅಂತ ಹೇಳಿ ಜ್ಯೂಸನ್ನು ಕೊಡ್ತಾರೆ. ಮನೆ ಸೊಸೆ ಆಗಿದ್ಕೊಂಡು ಕೂಡ ಆ ಒಂದು ಫಂಕ್ಷನಲ್ಲಿ ಎಲ್ರಿಗೂ ಕೂಡ ಜ್ಯೂಸನ್ನ ಕೊಡೋದಕ್ಕೆ ಮುಂದಾಗ್ತಿದ್ದಾರೆ ಇಲ್ಲಿ ದೃಷ್ಟಿ ಅಂತಾನೆ ಹೇಳ್ಬೋದು. ಅಲ್ಲಿ ಅಪ್ಪ ಅಮ್ಮ ಕೂಡ ಇದ್ದಾರೆ, ಬಟ್ ದೃಷ್ಟಿ ಈ ರೀತಿ ಜ್ಯೂಸ್ ಕೊಡೋದು ಅಪ್ಪ ಅಮ್ಮಂಗೆ ಇಷ್ಟ ಆಗ್ತಿಲ್ಲ. ಅಮ್ಮಂಗೆ ಪರವಾಗಿಲ್ಲ, ಬಟ್ ಅಪ್ಪಂಗಂತೂ ಏನಿದು ಮನೆ ಸೊಸೆ ಆಗಿತ್ಕೊಂಡು ಇದನ್ನೆಲ್ಲ ನನ್ನ ಮಗಳು ಮಾಡಬೇಕಾ ಅಂತ ಹೇಳಿ ಅನ್ನಿಸ್ತದೆ. ನಮ್ಮನೆ ಕೆಲಸ ಮಾಡೋದ್ರಲ್ಲಿ ಏನಿದೆ, ಅವಳು ಅವಳ ಮನೆ ಕೆಲಸ ಮಾಡ್ತಿದ್ದಾಳೆ ಅಷ್ಟೇ ಅಂತ ಹೇಳಿ ಅಮ್ಮ ಅನ್ಕೋತಾರೆ. ಈ ಕಡೆ ದತ್ತ ಅಂತೂ ದೃಷ್ಟಿಯನ್ನು ನೋಡಿದ್ದೆ ಕಳೆದು ಹೋಗ್ತಿದ್ದಾರೆ. ಅತ್ತ ಕಡೆ ಸೈಲೆಂಟ್ ಅಂದ್ರೆ ನೋಡು ನಿನ್ನ ತಂಗಿ ನನ್ನ ಪಕ್ಕದಲ್ಲೇ ಹೋದ್ಲು, ನಾನು ತಿರುಗೂ ಕೂಡ ಮಾತಾಡಿಸ್ದೆ ಹೋಗ್ಬಿಟ್ಲು ಅಂತಿದ್ರೆ ಯಾಕೆ ದತ್ತ ಬಾ ಬೇಜಾರಾಗ್ತಿದ್ಯಾ, ನಂಗೆ ಗೊತ್ತು ನಿಮ್ಮ ಮನ್ಸಲ್ಲಿ ಪ್ರೀತಿ ಇದೆ ಬಟ್ ತೋರಿಸ್ಕೋತಿಲ್ಲ ಅಂತ ಅಂದಾಗ ಸುಮ್ಮನೆ ಏನೇನೋ ಮಾತಾಡಬೇಡ ಅಂತ ಹೇಳ್ತಾರೆ ದತ್ತ ಬಾಯ್. ತದನಂತರ ಸೈಲೆಂಟ್ ದೃಷ್ಟಿ ಹತ್ರ ಹೋಗ್ತಾರೆ. ದೃಷ್ಟಿ ಹತ್ರ ಹೋಗಿದ್ದೆ ದೃಷ್ಟಿ ದತ್ತಾಬಾಯ್ ನೀನು ಜೊ ಆ ಪಕ್ಕದಲ್ಲೇ ಹೋದರೂ ನೋಡಿ ಮಾತಾಡ್ಸಿಲ್ಲ ಅಂತ ತುಂಬ ಕೋಪ ಮಾಡಿಕೊಂಡು ಸಿಡ ಸಿಡ ಅಂತ ಸಿಡಿತಾ ಇದ್ರು ಗೊತ್ತಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಹೌದಾ, ಅಯ್ಯೋ ನಾನು ಮಾತಾಡ್ಸಿದ್ರೆ ಬೇಜಾರು ಮಾಡ್ಕೋಬಹುದೇನೋ ಅಂತ ಹೇಳಿ ಮಾತಾಡಲಿಲ್ಲ ಅಷ್ಟೆ ಅಂತ ಹೇಳ್ತಿದ್ದಾಳೆ ದೃಷ್ಟಿ. ನಂತರ ಇಲ್ಲಿ ಸೀಮಾ ಮತ್ತು ಶರು ಇಬ್ಬರು ಕೂಡ ಮಾತನಾಡ್ತಿರ್ತಾರೆ. ಅಲ್ಲಿಗೆ ರಾಜು ಬರ್ತಾನೆ. ರಾಜುನ ನೋಡಿದ್ದೆ ಇಲ್ಲಿ ಸೀಮಾ ಎಲ್ಲಿ ಗೊತ್ತಾಗೋಯ್ತು ನಮ್ಮ ನಡುವೆ ಇರ್ತಕ್ಕಂಥ ಪ್ಲ್ಯಾನ್ ಅಂತ ಅಂದ್ಕೊಂಡಿದ್ದೆ ತಮ್ಮನ ಕರ್ಕೊಂಡು ಬರ್ತಾರೆ. ಏನಕ್ಕೆ ಬಂದದ ನೀನು, ಯಾಕೆ ನೀನು ಏನು ಹೇಳಬೇಕು ಅಂದ್ಕೊಂಡಿದ್ಯಾ, ಎಲ್ಲಿಗೆ ಹೋಗ್ತಿದ್ಯಾ ನೀನು ಈಗ ಅಂತ ಕೇಳ್ತಿದ್ದಾಳೆ. ಯಾಕಂದರೆ ಅದನ್ನು ನೋಡಿದ್ದೆ ಇಲ್ಲಿ ರಾಜು ಅಲ್ಲಿಂದ ಹೊರಟ್ಬಿಡ್ತಾನೆ. ಅದೇ ಕಾರಣಕ್ಕೆ ನಮ್ಮ ವಿಷಯ ಕೇಳಿಸ್ಕೊಂಡು ಇಲ್ಲಿ ಇವನು ದೃಷ್ಟಿಗೆ ವಿಷಯ ಹೇಳೋಕೆ ಹೋಗ್ತಿರ್ಬೋದು ಅಂತ ಅಂದ್ಕೊಂಡಿದ್ದೆ ಸೀಮಾ ಅಲ್ಲಿ ತಡೀತಿದ್ದಾಳೆ. ಯಾಕೆ ನೀನು ನನ್ನ ತಡೀತಿದ್ಯಾ, ನಾನು ದೃಷ್ಟಿ ಅಕ್ಕನ ಹತ್ರ ಹೋಗ್ತಿದ್ದೀನಿ ಅಂದಾಗ ದಯವಿಟ್ಟು ನನಗೆ ಗೊತ್ತಿದೆ ನೀನು ದೃಷ್ಟಿ ಹತ್ರ ಹೋಗಿ ಹೇಳೋದಕ್ಕೆ ಹೋಗ್ತಿದ್ಯಾ ಅಲ್ವಾ, ದಯವಿಟ್ಟು ಹೇಳಬೇಡ ಅಂತ ಹೇಳ್ತಿದ್ದಾರೆ. ಅವಾಜ್ ಕೂಡ ಹಾಕ್ತಾರೆ, ಏನಿದು ಈ ರೀತಿ ಮಾತಾಡ್ತಿದ್ಯಾ ಅಂತ ರಾಜು ಹೇಳಿದಕ್ಕೆ ಹಾಗಲ್ಲ ರಾಜು, ಅರ್ಥ ಮಾಡ್ಕೊ, ದೃಷ್ಟಿಗೆ ಆಲ್ರೆಡಿ ತುಂಬ ಮನಸ್ಸಿಗೆ ಬೇಜಾರಿರುತ್ತೆ, ಈಗ ಅವಳು ಬರಲ್ಲ ಅಂದು ಪಾರ್ಟಿಗೆ ಬಂದಿದ್ದಾಳೆ, ಗಂಡ ಹೆಂಡತಿರ ನಡುವೆ ಇರೋ ಸಮಸ್ಯೆ ಎಲ್ಲ ಕೂಡ ಬಗೆಹರಿಬಹುದು, ಇಲ್ಲಿ ನೀನು ಹೋಗಿ ಏನೋ ಹೇಳಿ ಅವಳ ಮನಸ್ಸಿಗೆ ಘಾಸಿಯಾಗಿ ಮತ್ತೆ ಅವಳು ಮನಸ್ಸನ್ನು ಹಾಳು ಮಾಡಿಕೊಂಡ್ರೆ ಎಲ್ಲ ಕೂಡ ಸ್ಪಾಯ್ಲ್ ಆಗುತ್ತಲ್ವಾ, ದೃಷ್ಟಿ ಒಳ್ಳೇದಕ್ಕೋಸ್ಕರನೇ ಹೇಳ್ತಿದ್ದೀನಿ ಅಂದಾಗ ಸರಿ ಆಯಿತು ಬಿಡು ನಾನು ಹೇಳೋದಲ್ಲ ಅಂತ ರಾಜು ಹೇಳ್ತಾನೆ. ಜೊತೆಗೆ ಆಗಿದ್ರೆ ನೀನೇನೋ ಮುಚ್ಚಿಡ್ತಿದ್ಯಾ ಅನ್ನೋದಂತೂ ಶತಸಿದ್ಧ ಅಂತ ಹೇಳ್ತಾನೆ. ನಂತರ ಇಲ್ಲಿ ರಾಜು ಹೋಗ್ತಾನೆ. ಕೊನೆಗೂ ಕೂಡ ಇವನ್ನ ತಡೆದ್ನಲ್ಲ ಅಂತ ಹೇಳಿ ಸೀಮಾ ಖುಷಿ ಪಡ್ತಿದ್ರೆ ಅಲ್ಲಿ ರಾಜು ಇವತ್ತೇನು ನೀನು ನನ್ನ ತಡೆದಿರ್ಬೋದು, ಆದರೆ ನೀನಂತೂ ಅಂದ್ಕೊಂಡಾಗಿಲ್ಲ ನೋಡು, ದೃಷ್ಟಿನೇ ಬೇರೆ ಇದೆ. ಖಂಡಿತವಾಗ್ಲೂ ಕೂಡ ನಮಗೆ ನೀನು ಹೇಗೆ ಕಾಣಿಸ್ತೀಯೋ ಹಾಗಿಲ್ಲ. ಖಂಡಿತ ಈ ಒಂದು ವಿಷಯವನ್ನು ನಾನು ಖಂಡಿತ ದೃಷ್ಟಿ ಅಕ್ಕಂಗೆ ಇವತ್ತೆಲ್ಲ ನಾಳೆ ಹೇಳಿ ಹೇಳ್ತೀನಿ ಅಂತ ರಾಜು ಅನ್ಕೋತಾರೆ. ನಂತರ ರಾಜು ಕೂಡ ದೃಷ್ಟಿ ಹತ್ರಕ್ಕೆ ಹೋಗ್ತಾರೆ. ಈ ಕಡೆ ಸೈಲೆಂಟ್ ಅಂತೂ ದತ್ತಾಬಾಯಿಗೆ ನಿನ್ನ ಬಗ್ಗೆ ತುಂಬ ಪ್ರೀತಿ ಇದೆ ದೃಷ್ಟಿ, ಆದರೆ ಹೇಳ್ಕೊಳ್ಳೋಕೆ ಹಿಂಜರಿತಿದ್ದಾರೆ. ಮೊದಲು ಇದೇ ರೀತಿ ಹೊಟ್ಟೆ ಉರಿಸ್ತಾ ಇರು, ಖಂಡಿತವಾಗ್ಲೂ ಕೂಡ ದತ್ತಾಬಾಯಿ ಅವ್ರ ಮನಸ್ಸಲ್ಲಿರೋ ಪ್ರೀತಿಯನ್ನು ನಿನ್ನ ಮುಂದೆ ಹೇಳ್ಕೊಂಡೇ ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಹೌದು ಅಕ್ಕ, ನೋಡಲ್ಲಿ ಭಾವ ಬರೀ ನಿನ್ನ ಕಡೆನೇ ನೋಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಫೈನಲಿ ನಿಜವಾಗ್ಲೂ ದೃಷ್ಟಿ ಕಡೆನೇ ನೋಡ್ತಿದ್ದಾರೆ ಅತ್ತ ಕಡೆ ದತ್ತಾಬಾಯಿ ಅಂತಾನೆ ಹೇಳ್ಬೋದು. ತದನಂತರ ಇಲ್ಲಿ ಬಜರಂಗಿ ನೇತ್ರನ ಒಂದು ಪಾರ್ಟಿಯಿಂದ ಸರ್ಪ್ರೈಸ್ ಇದೆ ನಿನಗೆ ಅಂತ ಹೇಳಿ ಬ್ಲೈಂಡ್ ಫೋಲ್ಡ್ ಮಾಡಿದ್ದೆ ನೇತ್ರಾಳನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಿದ್ದಾರೆ. ಏನಿದು ಬಜರಂಗಿ, ನೀನು ನನಗೆ ಸರ್ಪ್ರೈಸ್ ಕೊಡೋದು ನಂಗೆ ತುಂಬಾ ಇಷ್ಟ, ಆದರೆ ಈ ಪರಿಸ್ಥಿತಿಲಿ ಬೇಕಾ ಯಾರಾದರೂ ನೋಡಿದ್ರೆ ಏನು ಅನ್ಕೊಳ್ಳೋದಿಲ್ಲ ಅಂತ ಹೇಳ್ತಿದ್ರೆ ನೀನು ಯಾವಾಗಲೂ ಸರ್ಪ್ರೈಸ್ ಕೇಳ್ತಿದ್ದೆ ಅಲ್ವಾ, ಅದಕ್ಕೋಸ್ಕರ ಅಂತ ಹೇಳಿ ಬ್ಲೈಂಡ್ ಫೋಲ್ಡನ್ನು ಓಪನ್ ಮಾಡ್ತಾರೆ. ಒಂದು ಜಾಗಕ್ಕೆ ಕರ್ಕೊಂಡು ಬಂದಿದ್ದೆ, ಅಲ್ಲಿ ಒಂದು ಒಳ್ಳೆ ಲವ್ ಪಾರ್ಟಿ ಇರುತ್ತೆ. ನಿಜವಾಗ್ಲೂ ಅದನ್ನು ನೋಡಿದ್ದೆ ತುಂಬಾ ಖುಷಿ ಪಡ್ತಾಳೆ. ನೀನು ಇಷ್ಟು ರೊಮ್ಯಾಂಟಿಕ್ ಆಗಿದೆ, ನಿಜವಾಗ್ಲೂ ನಂಬೋಕೆ ಆಗ್ತಿಲ್ಲ ಅಂತ ಬಜರಂಗಿ ಅಂತ ಹೇಳಿ ಖುಷಿ ಪಡ್ತಿದ್ದಾಳೆ. ಜೊತೆಗೆ ನೀನು ಯಾವಾಗಲೂ ಹೇಳ್ತಿದ್ದೆ ಅಲ್ವಾ, ನಮ್ಮ ಪ್ರೀತಿ ಯಾರಿಗಾದ್ರೂ ಗೊತ್ತಾಗ್ಬಿಟ್ರೆ ನೋಡಿಬಿಟ್ರೆ ಅಂತ ಅನ್ನಿಸ್ತಿತ್ತು. ಅದೇ ಕಾರಣಕ್ಕೋಸ್ಕರ ನಿನಗೆ ಯಾವುದೇ ರೀತಿಲೂ ನನ್ನ ಪ್ರೀತಿನ ಎಕ್ಸ್ಪ್ರೆಸ್ ಮಾಡಲಿಕ್ಕಾಗಿರಲಿಲ್ಲ, ಅದಕ್ಕೆ ಇವತ್ತು ನಾನು ನನ್ನ ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ತಿದ್ದೀನಿ ಅಂತ ತೋರಿಸ್ತಾರೆ. ಎತ್ತ ಕಡೆ ಆ ಒಂದು ಡೆಕೋರೇಷನ್ ಅರೇಂಜ್ಮೆಂಟ್ಸ್ ಎಲ್ಲವನ್ನ ಕೂಡ ನೋಡಿದೆ ನೇತ್ರಾಗೆ ತುಂಬ ಖುಷಿ ಆಗುತ್ತೆ. ಬಜರಂಗಿನ ಹಾಗೆ ಮಾಡ್ತಾರೆ. ತದನಂತರ ಅತ್ತ ಕಡೆ ನಿಜವಾಗ್ಲೂ ತನ್ನ ಹೆಂಡತಿ ಬಗ್ಗೆ ನಿಜವಾಗ್ಲೂ ಕೋಪ ಸಿಟ್ಟಿದೆ ಕಿಶೋರ್ ಅವ್ರಿಗೆ. ಯಾಕಂದರೆ ಇಲ್ಲಿ ಶರು ನಿಜವಾಗ್ಲೂ ದತ್ತಾಬಾಯಿ ಬದುಕನ್ನು ಹಾಳು ಮಾಡೋಕೆ ಮುಂದಾಗ್ತಿದ್ದಾಳೆ ಅಂತ ಗೊತ್ತು. ಅದರ ನಡುವೆ ಇಲ್ಲಿ ಶರು ಸ್ಟೇಜ್ ಮೇಲೆ ಹೋಗ್ತಾರೆ. ಎಲ್ರಿಗೂ ಕೂಡ welcome ಅಂತ ಹೇಳಿದ್ದೆ. ನಾನು ಇವತ್ತೊಂದು ವಿಷಯ ಹೇಳೋಕೆ ಇಷ್ಟಪಡ್ತೀನಿ. ಈಗ ತಾನೇ ನಮ್ಮ ಯಜಮಾನ್ರು ಒಂದು ವಿಷಯ ಹೇಳಿದ್ರು, ಏನಿದು ನಿಂಗೆ ಏಜ್ ಆಗ್ತಿದ್ಯಾ ಕಡಿಮೆ ಆಗ್ತಿದ್ಯಾ ಪ್ರತಿ ವರ್ಷ ಅಂತ ಹೇಳ್ತಿದ್ರೆ ಇಲ್ಲಿ ಕಿಶೋರ್ ಅನ್ಕೋತಾರೆ, ನಾನು ಯಾವಾಗಪ್ಪ ಹೇಳ್ದೆ ಇವಳಿಗೆ ಅಂತ. ಆ ಕಡೆ ತಂಗಿ ಕೂಡ ಹೌದು ಅಕ್ಕ, ನಿಜವಾಗ್ಲೂ ನೀನು ಏಜ್ ಜಾಸ್ತಿ ಆಗ್ತಿದ್ಯೋ ಕಡಿಮೆ ಆಗ್ತಿದ್ಯೋ ಅಂತಾನೆ ಗೊತ್ತಾಗೋದಿಲ್ಲ ಅಂತ ಹೇಳ್ತಾರೆ. ನಂತರ ಇವತ್ತು ನಿಮ್ಮೆಲ್ರಿಗೂ ಕೂಡ ಒಂದು ಸರ್ಪ್ರೈಸ್ ಗೆಸ್ಟನ್ನ ಇಂಟ್ರೊಡ್ಯೂಸ್ ಮಾಡಿಸ್ಬೇಕಾಗಿದೆ. ಈ ಒಂದು ಫಂಕ್ಷನ್ಗೆ ಸೇರಿರೋದು ಎಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್, ಫ್ಯಾಮಿಲಿ ಫ್ರೆಂಡ್ಸ್ ಅಷ್ಟೇ. ಹಾಗಾಗಿ ನಿಮ್ಮ ಮುಂದೆ ಅವರನ್ನು ಕೂಡ ಪರಿಚಯ ಮಾಡಿಕೊಡ್ಬೇಕು. ನಿಮ್ಗೆಲ್ರಿಗೂ ಕೂಡ ನಮ್ಮ ಹಳೆಯ ದಿನಗಳು ಹೇಗಿದೆ ಅಂತ ಗೊತ್ತದೆ. ಅಂದಮೇಲೆ ಹಳೆಯ ದಿನಗಳಲ್ಲಿ ದತ್ತನ ಬದುಕಲ್ಲಿ ಯಾರಿದ್ರು ಅನ್ನೋದು ವಿಷಯ ಕೂಡ ಗೊತ್ತಿರುತ್ತೆ ನಿಮಗೆ ಅಂತ ಹೇಳ್ತಿದ್ದಾರೆ. ಈ ಕಡೆ ದತ್ತನಿಗೆ ಏನೋ ಒಂದು ಹಿಂಟ್ ಹೊಡಿತದೆ. ಈ ಕಡೆ ಸೈಲೆಂಟ್ ಮತ್ತು ಕಿಶೋರ್ ಇಬ್ಬರು ಕೂಡ ಬೇಕು ಅಂತಾನೆ ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತ ಅನ್ಕೋತಿದ್ದಾರೆ. ಖಂಡಿತ ಇವಳ ಒಂದು ಖತರ್ನಾಕ್ ಬುದ್ಧಿಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಕಿಶೋರ್ ಹೇಳ್ತಿದ್ದಾರೆ. ಫೈನಲಿ ಅದು ಬೇರೆ ಯಾರೂ ಅಲ್ಲ, ಸೀಮಾ ಅಂತ ಹೇಳಿ ಕರೀತಾರೆ. ಸೀಮಾನ ಸ್ಟೇಜ್ ಮೇಲೆ ಕರೀತಿದ್ದಾರೆ. ಈ ಕಡೆ ಅಪ್ಪ ಅಮ್ಮ ನಿನ್ನನ್ನೆಲ್ಲ ರೂಪ ಅಂತ ಕರೆದದ್ದಲ್ಲ, ಸೀಮಾ ಅಂತ ಹೋಗಬೇಡ ಅಂದರು. ಸೀಮಾಗೆ ತುಂಬ ಚೆನ್ನಾಗಿ ಗೊತ್ತು ತಾನೇ ಸೀಮಾ ಅಂತ, ಅದಕ್ಕೋಸ್ಕರ ಸ್ಟೇಜ್ ಮೇಲೆ ಹೋಗ್ತಾರೆ. ಈ ಕಡೆ ದೃಷ್ಟಿನೇ ನೋಡ್ತಿದ್ದಾರೆ ದತ್ತಾಬಾಯಿ ಏನಾಗ್ತದೆ ಇಲ್ಲಿ ಅಂತ. ನಂತರ ಈ ಸೀಮಾ ಬೇರೆ ಯಾರೂ ಅಲ್ಲ, ನಮ್ಮ ದತ್ತನ ಹಳೆಯ ಪ್ರೀತಿ. ನಿಜವಾಗ್ಲೂ ಇವಳು ಕಾಣೆ ಆದಾಗ ನಮ್ಮ ದತ್ತು ಎಷ್ಟು ಹುಡುಕ್ತಾ ಗೊತ್ತಾ ಇವಳಿಗೋಸ್ಕರ. ಆದರೆ ಇವತ್ತು ಇವಳು ಇನ್ನಷ್ಟು ಸುಂದರವಾಗಿ ಆ ದತ್ತನ ಬದುಕಿಗೆ ಎಂಟ್ರಿ ಕೊಟ್ಟಿದ್ದಾಳೆ ಅಂತ ಹೇಳಿ ಇಲ್ಲಿ ರಚ್ಚು ತನ್ನ ಮಾತನ್ನ ಮುಗಿಸ್ತಾಳೆ. ಇದರ ನಡುವೆ ಅಲ್ಲಿದ್ದಂಥ ಒಬ್ಬರು ಗೆಸ್ಟ್ ನಾನು ಮಾತಾಡ್ಬೋದಾ ಸ್ಟೇಜ್ ಮೇಲೆ ಅಂತ ಹೇಳ್ತಾರೆ. ಖಂಡಿತ ಬನ್ನಿ ಅಂತ ಹೇಳ್ತಾರೆ. Because ಇದನ್ನ ಎಲ್ಲವನ್ನ ಕೂಡ ರಚ್ಚು ಇದು ಶರುನೇ ಮಾಡಿರೋ ಸ್ಕೆಚ್ ಆಗಿದೆ. ವ್ಯಕ್ತಿಯನ್ನು ಕೂಡ ಶರುನೇ ಅರೇಂಜ್ ಮಾಡಿರ್ತಾರೆ. ನಂತರ ಸ್ಟೇಜ್ ಮೇಲೆ ಬಂದಂತಹ ವ್ಯಕ್ತಿ ಇದು ದತ್ತಾಬಾಯಿ, ನೀವು ಅವತ್ತು ದೇವಸ್ಥಾನದಲ್ಲಿ ನಿಮ್ಮ ಹೆಂಡತಿ ಯಾರು ಅನ್ನೋದನ್ನು ಎಲ್ರಿಗೂ ಕೂಡ ಪರಿಚಯ ಮಾಡಿಕೊಟ್ರಂತೆ. ಬಟ್ ಅವತ್ತು ನಾನು ಇರಲಿಲ್ಲ, ಆದರೆ ಇವತ್ತು ನಿಮ್ಮ ಹೆಂಡತಿನ ನೋಡ್ತಾ ಇದ್ದೀನಿ, ನಿಜವಾಗ್ಲೂ ಖುಷಿ ಆಗ್ತದೆ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಮುಂದೆ ಇಲ್ಲಿ ಸೀಮಾನ ದತ್ತನ ಹೆಂಡತಿ ಅಂತ ಹೇಳಿ ಅನೌನ್ಸ್ ಮಾಡ್ತಿದ್ದಾರೆ ಇಲ್ಲಿ ಶರು. ಬಟ್ ಇದರ ನಡುವೆ ದೃಷ್ಟಿಗೆ ನಿಜವಾಗ್ಲೂ ಶಾಕ್ ಆಗ್ತದೆ, ತುಂಬ ಬೇಜಾರಾಗ್ತದೆ, ಕುಸ್ತು ಹೋಗ್ತಿದ್ದಾರೆ. ಈ ಕಡೆ ದತ್ತಾಬಾಯಿಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ದೃಷ್ಟಿಯನ್ನೇ ನೋಡ್ತಿದ್ದಾರೆ. ಇದೆಲ್ಲದರ ನಡುವೆ ಅಬ್ಬಕ್ಕ ರೀ ಎಂಟ್ರಿ ಆಗ್ತಿದ್ದಾರೆ. ಜೊತೆಗೆ ಅಬ್ಬಕ್ಕನ ಪಾತ್ರಧಾರಿ ಬದಲಾಗಿರೋದ್ರ ಜೊತೆಗೆ ಮಹಾ ಉಡುಗೊರೆಯೊಂದಿಗೆ ಎಂಟ್ರಿ ಕೊಡ್ತಿದ್ದಾರೆ. ನಿಮಗೆ ಸರ್ಪ್ರೈಸ್ ಇದೆ ಅಂತಾರೆ. ಇಲ್ಲಿ ಶರುಗೆ ಹೇಳ್ತಿದ್ದಾಗ ಏನಮ್ಮ ಸರ್ಪ್ರೈಸ್ ಅಂದಾಗ ಅಲ್ಲಿದೆ ನೋಡು ಸರ್ಪ್ರೈಸ್ ಅಂತಾರೆ. ಫೈನಲಿ ಇಂಪನ ಆ ಒಂದು ಬರ್ಡೇ ಪಾರ್ಟಿಗೆ ಬಂದಿದ್ದಾಳೆ. ಬರ್ಡೇ ಪಾರ್ಟಿಗೆ ಬರ್ತಿದ್ದಾಗೇನೆ ಆ ಕಡೆ ಶರು ದೃಷ್ಟಿ ಶಾಕ್ ಆಗ್ತಿದ್ದಾರೆ. ಇಲ್ಲಿ ದತ್ತಾಬಾಯಿ ಕೆಂಡಾಮಂಡಲ ಆಗ್ತಿದ್ದಾರೆ. ಇದರ ನಡುವೆ ಇಲ್ಲಿ ಇಂಪನ ಶರುವಿನ ನಿಜ ಮುಖ ಏನು ಅನ್ನೋ ಸತ್ಯವನ್ನ ಎಲ್ಲರ ಮುಂದೆ ಹೇಳ್ಬಿಡ್ತಾರೆ. ಈ ಕಡೆ ದತ್ತಾಬಾಯಿ ನಿಜವಾಗ್ಲೂ ಏನು ಮಾಡಬಹುದು, ಶರುವಿನ ನಿಜ ಬಂಡವಾಳ ಏನು ಅನ್ನೋದು ಗೊತ್ತಾದರೆ ಆಗಿದ್ರೆ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.